ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Beautiful creation blog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮುಂದೆ ಬರುವಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ತಿಳ್ಕೊಳ್ಬಹುದು. ಇವತ್ತಿನ ವಿಷಯ ಬಂದು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದರೂ ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಾದವ್ರು ಯಾರಾದರೂ ಇದೆ ಅಂದರೆ ಅವ್ರಿಗೂ ನೋಡಿ ಈ ಯೋಜನೆನ ಸೇರಿಸ್ಬೋದು. ತಿಂಗಳಿಗೆ ಅವರು ಐದು ಸಾವಿರ ಪಿಂಚಣಿ ಅಮೌಂಟು ಬರುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದೊಂದು ಪೆನ್ಷನ್ ರಿಲೇಟೆಡ್ ಸ್ಕೀಮ್ ಆಗಿರುತ್ತೆ. ಯಾರೆಲ್ಲ ದಿನಗೂಲಿ ಮಾಡ್ತಾ ಇರ್ತಾರೆ, ದಿನಗೂಲಿ ಮಾಡಿಕೊಂಡು ಅವ್ರ ಕಷ್ಟನ ಅವ್ರ ಹೊಟ್ಟೆನ ತುಂಬಿಸ್ಕೊಳ್ತಾ ಇರ್ತಾರೆ, ಅವರು ರೈತರಾಗ್ಬೋದು, ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡಿರೋ ಅಂಥವ್ರಾಗ್ಬೋದು, ಅಥವಾ ಆಟೋ ಚಾಲಕರಾಗ್ಬೋದು, ಅಥವಾ ಮನೆಗಳ ಕೆಲ್ಸಕ್ಕೆ ಹೋಗ್ತಾರಲ್ಲ ಅವ್ರುಗಳ ಕತೆ ಎಲ್ಲ ಏನಾಗುತ್ತೆ ಮುಂದೆ ವಯಸ್ಸಾದ ಮೇಲೆ ಅನ್ನೋದ್ರ ಬಗ್ಗೆ ಒಂದು ನಮಗೆಲ್ಲರಿಗೂ ಒಂದು ತಿಳುವಳಿಕೆ ಇದ್ದೇ ಇರುತ್ತೆ. ಹಾಗಾಗಿ ದುಡಿಯೋ ಶಕ್ತಿ ಇಲ್ದಿದ್ದಾಗ ಅವ್ರಿಗೆ ಯಾರು ಕಷ್ಟದಲ್ಲಿ ಆಗಲ್ಲ. ಹಾಗಾಗಿ ಅವರು ತಮ್ಮನ್ನು ಯಾರು ನೋಡ್ಕೊಳ್ತಾರೆ ಅನ್ನೋ ಒಂದು ಚಿಂತೆಯಲ್ಲೇ ತುಂಬ ಜನ, ಕೋಟ್ಯಾಂತರ ಜನಗಳು ಇವಾಗ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಅಕ್ಷರಸ್ಥರಿಗಿಂತ ಅನಕ್ಷರಸ್ಥರು ತುಂಬಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರುಗಳೆಲ್ಲ ತುಂಬ ಓದು ಇರಲ್ಲ, ಕೆಲಸದಲ್ಲೂ ಹೋಗಿರಲ್ಲ, ಕಷ್ಟಪಟ್ಟು ಆ ಅಂಗಡಿ ಈ ಅಂಗಡಿ ಆ ಕೆಲಸ ಈ ಕೆಲಸ ಅಂತ ಮಾಡಿಕೊಂಡೇ ಜೀವನನ ಸಾಗಿಸ್ತಾ ಇರ್ತಾರೆ. ಅವರು ವಯಸ್ಸಿರೋ ತನಕ ಅವರು ದುಡಿತಾನೆ ಇರ್ಬೋದು. ಆದರೆ ಒಂದು ವಯಸ್ಸಾದ ನಂತರ ಒಂದು ಅರವತ್ತು ವರ್ಷ ಅರವತ್ತೈದು ವರ್ಷ ಆದ ನಂತರ ಅವ್ರು ಏನು ಮಾಡೋದು? ಅವರ ದುಡಿಮೆಗೆ ಅವರು ಆ ಏಜಲ್ಲಿ ದುಡಿಯೋಕ್ಕಾಗಲ್ಲ. ಆಗ ಆ ಏಜಲ್ಲಿ ಅವ್ರಿಗೆ ಹೇಗೆ ಅವ್ರಿಗೆ ಒಂದು ಧನ ಸಹಾಯ ಆಗುತ್ತೆ ಈ ಪೆನ್ಷನ್ ಮುಖಾಂತರ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಸ್ಕೀಮು ಅರವತ್ತು ವರ್ಷ ವಯಸ್ಸಾದವ್ರಿಗೆ ಆಗಿರುತ್ತೆ. ಸೀನಿಯರ್ ಸಿಟಿಸನ್ ಅಂತಲೇ ತೊಗೊಳ್ಳಿ. ಅರವತ್ತು ವರ್ಷ ವಯಸ್ಸಾದಂಥ ಹಿರಿಯ ನಾಗರಿಕರಿಗೆ ಇದೊಂದು ಅತ್ಯುತ್ತಮವಾದ ಸ್ಕೀಮ್ ಅಂತಲೇ ಆಗ್ಬೋದು. ಈ ಒಂದು ಸ್ಕೀಮ್ನ ನಾರ್ಮಲಾಗಿ ಬಿಸ್ನೆಸ್ ಮಾಡ್ತವ್ರು, ರೋಡಲ್ಲಿ ಹೂ ಮಾರೋ ಅಂಥವ್ರಾಗ್ಬೋದು, ಮನೆ ಕೆಲಸ ಮಾಡೋ ಅಂಥವ್ರಾಗ್ಬೋದು, ಗಾರೆ ಕೆಲಸ ಮಾಡೋ ಅಂಥವ್ರಾಗ್ಬೋದು, ಇಲ್ಲ ಅಂತಂದರೆ ರೈತರುಗಳಾಗ್ಬೋದು, ಇಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳು, ಗುಡಿ ಚಿಕ್ಕ ಚಿಕ್ಕ ಒಂದು ಪುಟ್ಟ ಪುಟಾಣಿ ಅಂಗಡಿಗಳು ಇಟ್ಕೊಂಡಿರ್ತಾರೆ ಅವರಾಗ್ಬೋದು, ಆಟೋ ಓಡಿಸೋವಂಥವ್ರು ಆಗ್ಬೋದು, ಲಾರಿ ಓಡಿಸೋವಂಥವ್ರಾಗ್ಬೋದು, ಇಂಥವ್ರುಗಳಿಗೆಲ್ಲ ಈ ಒಂದು ಯೋಜನೆ ಬಗ್ಗೆ ನಾನು ನಿಮಗೆ ಒಂದು ತಿಂಗಳಿಗೆ ನಿಮ್ಗೆ ಆಗುವಂತಹ ಒಂದು ಆದಾಯ ಆದಾಯದ ಬಗ್ಗೆ ನಾನು ನಿಮಗೆ ಹೇಳ್ಕೊಳ್ಳೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ಸಂಕ್ಷಿಪ್ತವಾಗಿ ವಿಡಿಯೋನ ನೋಡಿ ಮತ್ತು ವಿಡಿಯೋದಲ್ಲಿರುವಂತಹ ಒಂದು ನಿಮಗೆ ಅನು ಅನುಕೂಲನ ಒಂದು ಪಡ್ಕೊಳ್ಳಿ. ಈ ಒಂದು ಅನುಕೂಲ ನೀವು ಪಡ್ಕೊಂಡು ತುಂಬ ವಯಸ್ಸಾದಂಥವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಈ ಒಂದು ಅನುಕೂಲನ ಪಡ್ಕೊಳ್ಬಹುದು ಸ್ನೇಹಿತರೆ. ಇವಾಗ ಸರ್ಕಾರಿ ಕೆಲಸದಲ್ಲಿದ್ದ ಇದ್ದರೆ ನಿವೃತ್ತಿ ಆದಮೇಲೆ ಏನಾಗುತ್ತೆ, ಪೆನ್ಷನ್ ಬರ್ತಾ ಇರುತ್ತಲ್ವ, ಅವ್ರಿಗೊಂದು ಸರ್ಟನ್ ಒಂದು ಸ್ಯಾಲ್ರಿ ಅಂತ ಬರ್ತಾ ಇರುತ್ತೆ. ಅವ್ರು ರಿಟೈರ್ಡ್ ಆದಮೇಲೆ, ಅರವತ್ತು ವರ್ಷ ರಿಟೈರ್ಡ್ ಆದಮೇಲೆ ಅವರಿಗೆ ತಿಂಗಳು ತಿಂಗಳು ಒಂದು ಪೆನ್ಷನ್ ಅಂತ ಬರ್ತಾ ಇರುತ್ತೆ. ಹಾಗಾಗಿ ಅವರು ಜೀವನವನ್ನು ಆರಾಮಾಗಿ ಕಳ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ಥರ ಒಂದು ಪ್ರಾಬ್ಲಮ್ ಅಂತಲೇ ಹೇಳೋ ಹಾಗಿಲ್ಲ, ನಾವು ಕೇಳೋಕ್ಕೂ ಆಗಲ್ಲ. ಯಾಕೆಂದರೆ ಅವ್ರಿಗೊಂದು ತಿಂಗಳು ತಿಂಗಳು ಅವ್ರಿಗೊಂದು ದುಡ್ಡು ಬರ್ತಾ ಇರುತ್ತೆ, ಅವ್ರಿಗೆ ಯಾವುದೇ ಥರ ಪ್ರಾಬ್ಲಮ್ನ ನಾವು ನೋಡೋಕ್ಕಾಗಲ್ಲ. ಅದೇ ದಿನಗೂಲಿ ಮಾಡ್ತಾ ಇರ್ತಾರೆ. ದಿನಗೂಲಿ ಅಂದರೆ ಏನು, ದಿನಾ ಕೆಲಸ ಮಾಡ್ತಾರೆ, ಆ ದುಡ್ಡಲ್ಲಿ ಅವ್ರು ಹೊಟ್ಟೆನ ತುಂಬಿಸ್ಕೊತಾ ಇರ್ತಾರೆ. ಈಗ ದಿನ ಕೆಲಸ ಮಾಡೋರು ಅಂತ ನಿಮಗೆ ಗೊತ್ತಿರಬೇಕಂತಂದರೆ, ದಿನಾ ದುಡಿಯೋರಲ್ಲಿ ಇವಾಗ ಮನೆ ಕೆಲಸ ಮಾಡೋರಾಗ್ಬೋದು, ಗಾರೆ ಕೆಲಸ ಮಾಡೋರು ಆಗ್ಬೋದು, ರೈತರು ಆಗ್ಬೋದು, ಚಿಕ್ಕ ಪುಟ್ಟ ಅಂಗಡಿಗಳು ಇಟ್ಕೊಂಡಿರೋರು ಆಗ್ಬೋದು, ಆಟೋ ಓಡಿಸುವಂಥ ಆಟೋ ಚಾಲಕರಾಗ್ಬೋದು ಅಥವಾ ಮನೆ ಕೆಲಸ ಮಾಡುವಂಥವ್ರಾಗ್ಬೋದು, ಇಂಥವ್ರಿಗೆಲ್ಲ ಏನಾಗುತ್ತೆ, ವಯಸ್ಸಾದಮೇಲೆ ದುಡಿಯೋಕ್ಕೆ ಆಗಲ್ಲ. ಆಗ ಅವ್ರನ್ನ ಅವ್ರು ಯಾರು ನೋಡ್ಕೊಳ್ಳೋಕ್ಕೂ ಆಗಲ್ಲ. ಅದೊಂದು ಚಿಂತೆ ಕೂಡ ಅವ್ರನ್ನ ಕಾಡ್ತಾನೇ ಇರುತ್ತೆ. ಅದಕ್ಕೆ ಅವ್ರಿಗೆ ಈ ಒಂದು ಸರ್ಕಾರ ಒಂದು ಪೆನ್ಷನ್ ಸ್ಕೀಮ್ನ ತಂದಿದೆ ಸ್ನೇಹಿತರೆ. ಆ ಒಂದು ಪೆನ್ಷನ್ ಸ್ಕೀಮಿಂದ ಅವರು ಅತ್ಯುತ್ತಮವಾಗಿ ಜೀವನವನ್ನು ಮಾಡ್ಬೋದು. ಅವರಿಗೆ ಅವರಿಗೆ ಅವರ ಜೀವನ ಸಾಗಿಸೋಕ್ಕೆ ಒಂದು ಇಷ್ಟು ಅಂತ ಒಂದು ಅಮೌಂಟ್ ಕೂಡ ಅವರಿಗೆ ಸಿಗುತ್ತೆ. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ಒಂದು ಯೋಜನೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕಾರ್ಮಿಕರು, ಚಿಕ್ಕ ಪುಟ್ಟ ಕೆಲಸ ಮಾಡ್ತಿರೋ ಅಂಥವ್ರಿಗೆಲ್ಲರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಮತ್ತು ನಾನು ನಿಮ್ಗಾಗಲೇ ಹೇಳ್ದಾಗೆ ಉದ್ಯೋಗದಲ್ಲಿರೋರಿಗೆ ಪೆನ್ಷನ್ ಅನ್ನೋದು ಯಾವಾಗ ಬರುತ್ತೆ? ತಿಂಗಳಿಗೆ ಒಂದ್ಸಲ ಬರುತ್ತಲ್ವ, ಮಂತ್ಲಿ ಮಂತ್ಲಿ ಬರುತ್ತೆ, ತಿಂಗ್ಳು ತಿಂಗ್ಳಿಗೆ ಬರುತ್ತೆ. ಅದೇ ಅವ್ರು ರಿಟೈರ್ಡ್ ಆದ ಆಗಿದ್ದ ನೆಕ್ಸ್ಟ್ ಮಂತಿಂದಲೇ ಅವ್ರಿಗೆ ಪೆನ್ಷನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಈ ದಿನಕ್ಕೆ ಕೂಲಿಸಿ ಮಾ ಕೂಲಿ ಮಾಡೋರಿಗೆ ಹೇಗೆ? ಇಂತಹ ಒಂದು ಅಸಂಘಟಿತ ವಲಯದಲ್ಲಿ ಕೋಟ್ಯಾಂತರ ಜನರು ಕೂಡ ವೃದ್ಧಾಪ್ಯಕ್ಕೆ ಆಸರೆ ಆಗಲು ಕೇಂದ್ರ ಸರ್ಕಾರ ಒಂದು ಅದ್ಭುತವಾದ ಒಂದು ಯೋಜನೆಯನ್ನು ತಂದಿದೆ ಸ್ನೇಹಿತರೆ. ಆ ಒಂದು ಯೋಜನೆ ಯಾವುದು ಅಂತ ಹೇಳಿದ್ರೆ ಅದೇ ಯೋಜನೆ ಅಟಲ್ ಪಿಂಚಣಿ ಯೋಜನೆ. ಅಟಲ್ ಪಿಂಚಣಿ ಯೋಜನೆ ಇದೊಂದು ಎ ಪಿ ವೈ ಅಂತ ಸ್ಟು ಎ ಪಿ ವೈ ಅನ್ನೋ ಒಂದು ಯೋಜನೆ ಸ್ನೇಹಿತರೆ. ಈ ಅಟಲ್ ಪಿಂಚಣಿ ಯೋಜನೆಯನ್ನು ಎರಡು ಸಾವಿರದ ಹದಿನೈದು ಹದಿನೈದರಲ್ಲಿ ನರೇಂದ್ರ ಮೋದಿಯವರು ತೊಗೊಂಡು ಬಂದಿದ್ದಾರೆ ಈ ಒಂದು ಯೋಜನೆಯನ್ನು. ಏನಕ್ಕೆ ಈ ಒಂದು ಯೋಜನೆಯನ್ನು ನೀಡಿದ್ದಾರೆ ಅಂದರೆ ಇದ್ರದ್ದು ಬಹು ಮುಖ್ಯವಾದ ಒಂದು ಉದ್ದೇಶ ಏನು? ಈ ಒಂದು ಯೋಜನೆಯ ಉದ್ದೇಶ ಒಂದೇ ಒಂದು ಸ್ನೇಹಿತರೆ, ಏನು ಅಂತ ಹೇಳಿದ್ರೆ, ಯಾರಿಗೆಲ್ಲ ದುಡಿಯೋ ಒಂದು ವಯಸ್ಸಿನಲ್ಲಿರುವಾಗಲೇ ಒಂದು ಸಣ್ಣ ಸಣ್ಣ ಒಂದು ಮೊತ್ತವನ್ನು ಉಳಿತಾಯ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅವರಿಗೆ ಅದು ವಯಸ್ಸಾದ ಮೇಲೆ ಆ ಒಂದು ಮುಂದೆ ಅವ್ರಿಗೆ ಯಾರ ಹಣ್ ಕೈಯಲ್ಲೂ ಕೈ ಚಾಚದಂತೆ ಒಂದು ಆರ್ಥಿಕ ಭದ್ರತೆಯನ್ನು ಒದಗಿಸೋದು. ಅಂತಂದರೆ ಮುಂದೆ ಅವರಿಗೆ ಒಂದು ಎಕ ಯಾವುದೇ ಥರ ಹಣದ ಕೊರತೆ ಬರದಿರೋ ಹಾಗೆ ಅವ್ರ ಹಣ ಅವ್ರು ತಗೊಳ್ಳೋ ಅಂತಹ ಒಂದು ಯೋಜನೆಯನ್ನು ಒದಗಿಸಿಕೊಡೋದಕ್ಕೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರದಿಂದ ಯೋಜನೆಯನ್ನು ತಂದಿದ್ದಾರೆ ಸ್ನೇಹಿತರೆ. ಆ ಯೋಜನೆ ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳ್ಬೋದು. ಈ ಒಂದು ಯೋಜನೆ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತೀನಿ. ಹಾಗಾಗಿ ಈ ಯೋಜನೆಯನ್ನು ಹೇಗೆ ಅಪ್ಲೈ ಮಾಡೋದು, ಯಾವ ಥರ, ಎಷ್ಟು ವಯಸ್ಸಿರಬೇಕು, ನಿಮಗೆ ನೆಕ್ಸ್ಟ್ ಅದು ಮೆಚುರಿಟಿ ಯಾವಾಗ, ಏನು ಅಂತ ಪ್ರತಿಯೊಂದು ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ನೀವು ತಿಳ್ಕೊಳ್ಳಿ. ಇದೊಂದು ಬಹುಮುಖ್ಯವಾದ ಯೋಜನೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ನಿಮಗೆ ಈ ಒಂದು ಸ್ಕೀಮಿಂದ ಯಾವುದೇ ಥರದ ಮೋಸ ಅನ್ನೋದು ಆಗೋಲ್ಲ. ಹಾಗಾಗಿ ಈ ಒಂದು ಯೋಜನೆಯನ್ನು ಈಗ ರೀಸೆಂಟಾಗಂತೂ ತಂದಿರೋದಲ್ಲ, ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನ ಪ್ರಧಾನಿ ನರೇಂದ್ರ ಮೋದಿಯವರೇ ಕೂಡ ಈ ಯೋಜನೆಯನ್ನು ಚಾಲನೆ ಮಾಡಿದ್ದಾರೆ. ಯಾಕೆಂದರೆ ಅವರಿಗೆ ಗೊತ್ತಿದೆ, ವಯಸ್ಸಾದ ಮೇಲೆ ಯಾರ್ಯಾರಿಗೆ ದುಡಿಯೋಕ್ಕಾಗಲ್ಲ, ಅವ್ರುಗಳಿಗೆ ಕಷ್ಟ ಆಗುತ್ತೆ, ಅವ್ರವ್ರನ್ನ ಅವರ ಊಟನ ಅವ್ರು ತಿನ್ನಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದಲೇ ಈ ಒಂದು ಎ ಪಿ ವೈ ಯೋಜನೆಯನ್ನು ತಂದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಯೋಜನೆಗೆ ಏನು ಒಂದು ಲಿಮಿಟ್ ಇರಬೇಕು, ಹೇಗೆ ಮೊತ್ತನ ಕೂಡಿಡಬೇಕು, ಯಾವಾಗಿಂದನೇ ಕೂಡಿಡಬೇಕು, ಯಾರೇ ಆದರೂ ಅಷ್ಟೇ ಅಲ್ವಾ ಸ್ನೇಹಿತರೆ, ಮುಂದೆ ನಮ್ಮ ಜೀವನ ಹೆಂಗಿರುತ್ತೆ ಅಂತ ಯಾರೂ ನೋಡಲ್ಲ. ಆದರೆ ಈಗಿನ ಜೀವನ ಚೆನ್ನಾಗಿರಲಿ ಅಂತ ಎಲ್ಲರೂ ಬಯಸ್ತಾರೆ. ಆದರೆ ಈಗಿನ ಜೀವನ ಚೆನ್ನಾಗಿರಬೇಕು ಅಂತಲೇ ನಾವು ಅಂದ್ಕೊಳ್ಳೋಕ್ಕೂ ಆಗಲ್ಲ. ಮುಂದಿನ ಜೀವನಕ್ಕಾಗಿ ನಾವು ಈಗಲೂ ಸ್ವಲ್ಪ ಪ್ರಯತ್ನನ ಪಡಬೇಕು, ಹೌದಲ್ವಾ? ಹಾಗೆ ಪ್ರಯತ್ನ ಪಡೋದ್ರಿಂದನೇ ಏನಾಗುತ್ತೆ, ನಮಗೆ ಮುಂದಿನ ಜೀವನ ಉಜ್ವಲವಾಗಿರುತ್ತೆ, ಒಂದು ಬೆನ್ನೆ ಬೆನ್ನೆಲುಬಾಗಿರುತ್ತೆ. ನಮಗೆ ಯಾವುದೇ ಥರ ತೊಂದರೆ ಆಗದಂತೆ ನಾವು ಮುನ್ನೆಚ್ಚರಿಕೆ ಈಗಲೇ ತೊಗೊಂಡ್ರೆ ಆವಾಗ ನಾವು ತುಂಬಾ ಚೆನ್ನಾಗಿರ್ಬೋದು. ಹಾಗಾಗಿ ಈ ಒಂದು ಜೀವನ ಸುಧಾರಣೆಗಾಗಿ ಒಂದು ಅಟಲ್ ಪೆನ್ಷನ್ ಯೋಜನೆಯನ್ನು ಎರಡು ಸಾವಿರದ ಹದಿನೈದರಲ್ಲೇ ತಗೊಬಂದಿದ್ದಾರೆ. ಈ ಒಂದು ಯೋಜನೆ ನಿರ್ದಿಷ್ಟವಾಗಿ ಅಸಂಘಟಿತ ವಲಯದ ಜನರಿಗಾಗಿಯೇ ರೂಪಲ್ಪಟ್ಟಿದೆ. ಯಾರ್ಯಾರು ಕೂಲಿ ಕಾರ್ಮಿಕರು, ದಿನಗೂಲಿ ಕೆಲಸಕ್ಕೆ ಹೋಗುವಂಥವ್ರು ಅಂಥವ್ರಿಗಾಗಿಯೇ ಈ ಒಂದು A P A P Y ಯೋಜನೆಯನ್ನು ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ಈ ಒಂದು ಎ ಪಿ ವೈ ಯೋಜನೆಯಲ್ಲಿ ಬರೀ ಅರವತ್ತು ವರ್ಷ ಅಂತಲ್ಲ ಸ್ನೇಹಿತರೆ, ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ವಯಸ್ಸಿನೊಳಗೂ ಕೂಡ ಯಾವುದೇ ಭಾರತೀಯ ಪ್ರಜೆ, ಅಂದರೆ ಯಾವುದೇ ಒಂದು ಭಾರತದಲ್ಲಿರುವಂತಹ ಪ್ರಜೆ ಈ ಒಂದು ಯೋಜನೆಗೆ ಸೇರ್ಬೋದು. ಅವರಿಗೆ ಏನು ಅಂತಂದರೆ ಮಿನಿಮಮ್ ಹದಿನೆಂಟು ವರ್ಷದಿಂದ ಮ್ಯಾಕ್ಸಿಮಮ್ ಅಂದರೆ ನಲವತ್ತು ವರ್ಷ, ಕನಿಷ್ಠ ಹದಿನೈ ಹದಿನೆಂಟು ವರ್ಷದಿಂದ ಗರಿಷ್ಠ ನಲವತ್ತು ವರ್ಷ ವಯಸ್ಸು ಕೂಡ ಇರಬೇಕು. ಆ ವಯಸ್ಸಿನೊಳಗಿದ್ದರೆ ಆ ಬ ಆ ವಯಸ್ಸಿನೊಳಗಿದ್ದು ಕೂಡ ಅವರು ಭಾರತೀಯ ಪ್ರಜೆ ಆಗಿರಬೇಕು. ನೀವು ಎಲ್ಲೇ ಇರಿ, ಯಾವುದೇ ಡಿಸ್ಟಿಕಲ್ಲಿರಿ, ಯಾವೇ ಯಾವುದೇ ಒಂದು ಸ್ಟೇಟಲ್ಲಿರಿ, ಆದರೆ ನೀವು ಭಾರತೀಯ ನಾಗರಿಕನಾಗಿರಬೇಕಾಗುತ್ತೆ. ಹಾಗಾಗಿ ನೀವು ಆದಾಯ ತೆರಿಗೆ ಪಾವತಿದಾರರಾಗಿರಬಾರದು. ಅಂದರೆ ನೀವು ಯಾರು ಕೂಡ ಟ್ಯಾಕ್ಸ್ ಕಟ್ಟೋರು ಆಗಬಾರ್ದು ಸ್ನೇಹಿತರೆ. ನೀವೇನಾದರೂ ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತಂದರೆ ಈ ಒಂದು ಯೋಜನೆಗೆ ನಿಮಗೆ ಅರ್ಹತೆ ಇರೋದಿಲ್ಲ ಅಂತ ಅಂದ್ಕೊಳ್ಳಿ. ಅಂದರೆ ಅರ್ಹತೆ ಇರುತ್ತೆ, ಬಟ್ ಆದರೂ ನಿಮಗೆ ಅದು ಒಂದು ಲಮ್ಸ್ ಆಫ್ ಅಮೌಂಟ್ ಏನು ಬರುತ್ತೋ ಅಲ್ಲಿ ನಿಮಗೆ ಡಿಡಕ್ಟ್ ಕೂಡ ಆಗುತ್ತೆ. ಹಾಗಾಗಿ ಈ ಒಂದು ಯೋಜನೆಯಲ್ಲಿ ಇದರ ಕಾರ್ಯವಿಧಾನ ಹೇಗೆ, ಇದು ತುಂಬ ಸರಳ ಹೇಗೆ, ನೀವು ಈ ಯೋಜನೆಗೆ ಸೇರಿದ ನಂತರ ನಿಮ್ಮ ವಯಸ್ಸಿನಲ್ಲಿ ಮೈ ವಯಸ್ಸಿನವರೆಗೂ ಪ್ರತಿ ತಿಂಗಳು ಒಂದು ನಿಗದಿತ ಸಣ್ಣ ಮೊತ್ತವನ್ನು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಈ ಯೋಜನೆಗೆ ಕಟ್ಟಬೇಕು. ಮತ್ತು ನಿಮಗೆ ಅರವತ್ತು ವರ್ಷ ತುಂಬಿದ ತಕ್ಷಣದಿಂದಲೇ ಪಿಂಚಣಿ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ. ಇದು ನಿಮ್ಮ ವೃದ್ಧಾಪ್ಯಕ್ಕೆ ಸಿಗುವ ಒಂದು ಖಚಿತ ಆದಾಯವಿದ್ದಂತೆ ಸ್ನೇಹಿತರೆ. ಈಗ ನೋಡಿ, ನಾನಿಂದ ನಿಮಗೆ ಹಾಗೆ ಹೇಳ್ತೀನಿ ಹೇಗೆ ಅಂತಂದರೆ, ನಿಮ್ಮ ಹತ್ರ ಯಾವುದೇ ಬ್ಯಾಂಕ್ ಇರಲಿ ಸ್ನೇಹಿತರೆ, ಎಸ್ ಬಿ ಐ ಇರಲಿ, ಕೆನರಾ ಇರಲಿ, ಯಾವುದೇ ಬ್ಯಾಂಕ್ ಇರಲಿ, ಆ ಬ್ಯಾಂಕಿಗೆ ಹೋಗಿ ನೀವು ಆ ಬ್ಯಾಂಕಿಗೆ ಹೋಗ್ಬಿಟ್ಟು ನಾನೊಂದು A P Y A P I ಒಂದು ಅಕೌಂಟ್ ಓಪನ್ ಮಾಡಬೇಕು ಅಂತಿದ್ದೀನಿ ಅಂತ ಹೇಳಿ. ನಿಮ್ಮದು ಕರೆಂಟ್ ಏಜ್ ಎಷ್ಟಾಗಿರುತ್ತೆ, ಇವಾಗ ಇವಾಗ ಹೋದಾಗ ನಿಮ್ಮ ವಯಸ್ಸು ಎಷ್ಟಾಗಿರುತ್ತೆ, ಮೂವತ್ತಾಗಿರುತ್ತಾ ಮೂವತ್ತೈದಾಗಿರುತ್ತಾ, ಹೋಗಿ ಒಂದು ಎ ಪಿ ವೈ ಅಕೌಂಟ್ನ ಓಪನ್ ಮಾಡಿ. ಅದರಲ್ಲಿ ಒಂದು ನಿಮಗೆ ಫಾರ್ಮ್ ಕೊಡ್ತಾರೆ. ಅಂದರೆ ನೀವು ನಿಮ್ಮ ವಯಸ್ಸಿನ ತಕ್ಕಂತೆ ನೀವು ಎಷ್ಟೆಷ್ಟು ಕಟ್ಕೊಂಡು ಹೋಗಬೇಕು ಅನ್ನೋದು ಅದರಲ್ಲಿರುತ್ತೆ, ತಿಂಗಳು ತಿಂಗಳಿಗೆ ಎಷ್ಟೆಷ್ಟು ಕಟ್ಟಬೇಕು ಅನ್ನೋದು. ಆವಾಗ ನೀವು ಆ ಒಂದು ಆ ತಿಂಗಳಿಂದ ನೀವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಆ ತಿಂಗಳಿಗೆ ನೀವು ಮೂವತ್ತೈದು ವರ್ಷ ಅಂತ ಅಂದ್ಕೊಳ್ಳಿ. ಮೂವತ್ತೈದು ವರ್ಷ ಮೂವತ್ತೈದು ವರ್ಷದಿಂದ ನಿಮಗೆ ನೀವು ಅದನ್ನು ಅರವತ್ತು ವರ್ಷ ತನಕ ಕಟ್ತೀರ ಅಂದ್ಕೊಳ್ಳಿ. ಅರವತ್ತು ವರ್ಷ ಕಂಪ್ಲೀಟ್ ಆಗಿದ ನೆಕ್ಸ್ಟ್ ಡೇಯಿಂದ ನಿಮಗೆ, ನೆಕ್ಸ್ಟ್ ಮಂತಿಂದನೇ ನಿಮಗೆ ಏನಾಗುತ್ತೆ, ತಿಂಗಳಿಗೆ ಐದೈದು ಸಾವಿರ ಬರುತ್ತೆ ಸ್ನೇಹಿತರೆ. ಆಗ ನಿಮಗೆ ಅರವತ್ತು ವರ್ಷ ತುಂಬಿದ ನಂತರ ತಿಂಗಳಿಗೆ ಯಾವುದೇ ಥರ ತೊಂದರೆ ಇಲ್ಲ, ಐದೈದು ಸಾವಿರ ಏನು ಬರುತ್ತೋ ಆ ಐದು ಸಾವಿರದಿಂದ ನಿಮ್ಮ ಖರ್ಚಿಗೆ, ನಿಮ್ಮ ಆದಾಯಕ್ಕೆ ನಿಮಗೆ ಯಾವುದೇ ಥರದ ಒಂದು ತೊಂದರೆ ಆಗದಂತೆ ಪ್ರತಿ ತಿಂಗಳು ನಿಗದಿತ ಒಂದು ಪಿಂಚಣಿ, ಅಂದರೆ ಪೆನ್ಷನ್ ರೀತಿಯಲ್ಲಿ ನಿಮ್ಮ ಖಾತೆಗೆ ಅದನ್ನು ಜಮಾ ಮಾಡ್ತಾರೆ. ಹಾಗಾಗಿ ಆ ಅಮೌಂಟನ್ನ ನೀವು ಉಪಯೋಗ ಮಾಡಿಕೊಳ್ಬಹುದು. ಈ ಒಂದು ಯೋಜನೆಯ ಎ ಪಿ ವೈ ಯೋಜನೆಯ ಸ್ಕೀಮ್ ಈ ಥರ ಇದೆ ಸ್ನೇಹಿತರೆ. ಬಟ್ ಇದು ತುಂಬಾ ಒಳ್ಳೆಯ ಯೋಜನೆ. ಯಾಕೆ ಅಂದರೆ ಒಳ್ಳೆ ಬಡ್ಡಿನೂ ಸಿಗುತ್ತೆ ಈ ಯೋಜನೆಯಿಂದ. ಮತ್ತು ಈ ಒಂದು ಯೋಜನೆಯಿಂದ ಏನು ಅಂದರೆ ಅತಿ ದೊಡ್ಡ ಆಕರ್ಷಣೆ ಏನು ಈ ಯೋಜನೆಯಲ್ಲಿರುವಂಥ ಒಂದು ತುಂಬ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ನೀವು ಎಷ್ಟು ಬೇಗ ಯೋಜನೆಗೆ ಸೇರ್ತೀರೋ ಅಷ್ಟು ಕಡಿಮೆ ಮಾತು ಮಾಸಿಕ ಕಂತು ಕೂಡ ಕಟ್ಟಬೇಕಾಗತ್ತೆ. ಉದಾಹರಣೆ, ಇವಾಗ ನೀವು ಹದಿನೆಂಟು ವರ್ಷದ ಯುವಕ ಆಗಿರ್ತಾರೆ ಅಂತ ಅಂದ್ಕೊಳ್ಳಿ, ಅಥವಾ ಯುವತಿ ಹದಿನೆಂಟು ವರ್ಷದ ಹುಡುಗನ ಅಥವಾ ಹದಿನೆಂಟು ವರ್ಷದ ಹುಡುಗಿ ಆಗಿದ್ದರೆ ನಿಮಗೆ ಅರವತ್ತು ವರ್ಷದ ನಂತರ ನಿಮಗೆ ಪ್ರತಿ ತಿಂಗಳು ಸಾವಿರ ಪಿಂಚಣಿ ಬೇಕೆಂತ ಬಯಸ್ತೀರ. ಆವಾಗ ನೀವು ಅವರು ಪ್ರತಿ ತಿಂಗಳು ಕಟ್ಟಬೇಕಾದ ಮೊತ್ತ ಬರೀ ನಲವತ್ತೆರಡು ರೂಪಾಯಿ ಸ್ನೇಹಿತರೆ. ಅದರಲ್ಲಿ ಚಾರ್ಟ್ ಇರುತ್ತೆ ಸ್ನೇಹಿತರೆ, ಏನು ಅಂದರೆ ನಲವತ್ತೆರಡು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು, ಇನ್ನೂರು, ಇನ್ನೂರ ನಲವತ್ತೈದು ಈ ಥರ ಒಂದು ಚಾರ್ಟ್ ಕೊಟ್ಟಿರ್ತಾರೆ. ಇಷ್ಟಿಷ್ಟು ಅಮೌಂಟ್ ಅಂದರೆ ಅದು ನಿಮ್ಮ ವಯಸ್ಸಿಗೆ ಮೀ ಮೀಸಲಾತಿ ಆಗಿರುತ್ತೆ. ಹದಿನೆಂಟು ವರ್ಷ ಆದರೆ ಇಷ್ಟು, ಹತ್ತೊಂಬತ್ತು ವರ್ಷ ಆದರೆ ಇಷ್ಟು, ಇಪ್ಪತ್ತು ವರ್ಷ ಆದರೆ ಇಷ್ಟು, ಇಪ್ಪತ್ತೊಂದು ವರ್ಷ ಆದರೆ ಇಷ್ಟು. ಆ ವಯಸ್ಸಿಗೆ ಈಗ ನಾನು ಉದಾಹರಣೆ ಹೇಳ್ತೀನಿ ನೋಡಿ. ಇವಾಗ ಸಪೋಸ್ ನಿಮಗೆ ಹದಿನೆಂಟು ವರ್ಷ ಆಗಿದ್ದರೆ ನಿಮಗೆ ತಿಂಗಳು ತಿಂಗಳು ಕಟ್ಟೋಕ್ಕೆ ಬರುವಂತಹ ಅಮೌಂಟ್ ಬರೀ ನಲವತ್ತೆರಡು ರೂಪಾಯಿ. ನಲವತ್ತೆರಡು ರೂಪಾಯಿ ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತೀರಾ. ಎಲ್ಲಿ ತನಕ? ನಿಮ್ಗೆ ಅರವತ್ತು ವರ್ಷ ಆಗೋ ತನಕನೂ ನಿಮ್ಗೆ ನಲವತ್ತೆರಡು ರೂಪಾಯಿ. ಒಂದು ಸತಿ ನೀವು ಸ್ಕೀಮಿಗೆ ಸೇರ್ಕೊಳ್ಳುವಾಗ ನಿಮ್ಮ ಏಜ್ ಏನಿರುತ್ತೋ ಆ ಏಜ್ ಬೇಸಲ್ಲಿ ನಿಮಗೆ ನಲವತ್ತೆರಡು ರೂಪಾಯಿ ಇರುತ್ತೆ. ಹದಿನೆಂಟು ವರ್ಷಕ್ಕೆ ನಲವತ್ತೆರಡು ರೂಪಾಯಿ ಇರುತ್ತೆ. ಅದೇ ನಿಮ್ಮ ನೆಕ್ಸ್ಟು ನೀವು ಕಟ್ಕೊಂಡು ಹೋಗ್ತಾ ಹೋಗ್ತಾ ಟಿಲ್ ನಿಮ್ಮ ಅರವತ್ತು ವರ್ಷ ತನಕ ಕಟ್ಕೊತೀರಾ. ಆದರೆ ನಿಮ್ಗೆ ಎಷ್ಟು ಬರುತ್ತೆ ಅಮೌಂಟು? ಸಾವಿರ ರೂಪಾಯಿ ಬರುತ್ತೆ ಸ್ನೇಹಿತರೆ. ಪ್ರತಿ ತಿಂಗಳು ನೀವು ಕಟ್ಟಬೇಕಾದ ಮೊತ್ತ ಮಾತ್ರ ನಲವತ್ತೆರಡು ರೂಪಾಯಿ. ಆದರೆ ದಿನಕ್ಕೆ ನಿಮಗೆ ಎರಡು ರೂಪಾಯಿಗಿಂತನೂ ಹೆಚ್ಚಾಗೆ ಬರುತ್ತೆ. ಹಾಗಾಗಿ ನಿಮ್ಮ ಆರ್ಥಿಕ ಶಕ್ತಿಗೆ ಅನುಗುಣವಾಗಿ ನಿಮಗೆ ಬೇಕಾದ ಪಿಂಚಣಿ ಮೊತ್ತವನ್ನು ನೀವೇ ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಇವಾಗ ನನಗೆ ತಿಂಗಳಿಗೆ ಐದು ಸಾವಿರ ಬೇಡ, ನನಗೆ ಒಂದೇ ಸಾವಿರ ಇರಲಿ ಅಂದರೆ ಆ ಅಮೌಂಟಿಗೆ ನೀವು ಕಟ್ಕೊಂಡು ಹೋಗ್ಬೋದು. ಇಲ್ಲ ನನಗೆ ಎರಡು ಸಾವಿರ ಬೇಕು ತಿಂಗಳಿಗೆ ಅಂದರೆ ಆ ಅಮೌಂಟಿಗೆ ಏನು ಮೀಸಲಿರುತ್ತೋ ಅದನ್ನ ಕಟ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಇವಾಗ ನಿಮಗೆ ನನಗೆ ಎರಡು ಸಾವಿರ ಬೇಡ, ನನಗೆ ಮೂರು ಸಾವಿರ ಬೇಕು ಅಂತಂದರೆ ಅಲ್ಲಿಗೆ ನಿಮಗೆ ವಯಸ್ಸಿಗೆ ಏನು ಮೊತ್ತ ಇರುತ್ತೆ ಅದು ಕಟ್ಕೊಂಡು ಹೋಗ್ಬೋದು. ನಾಲ್ಕು ಸಾವಿರನೂ ಅದೇ ಥರ ಮಾಡ್ಬೋದು. ಇಲ್ಲ ನನಗೆ ಐದು ಸಾವಿರ ಬೇಕು ಅಂದರೆ ನಿಮ್ಮ ಏಜ್ಗೆ ತಕ್ಕಂತೆ ಎಷ್ಟು ಅಮೌಂಟ್ ಹಾಕಿರ್ತಾರೆ. ಏನಿಲ್ಲ ಸ್ನೇಹಿತರೆ, ಈಗ ನಿಮ್ಮ ನಿಮ್ಗೆ ಏಜ್ ಒಂದು ಮೂವತ್ತೈದು ವರ್ಷ ಆಗಿರುತ್ತೆ ಅಂತಂದರೆ ಏನಿಲ್ಲ, ನಾನ್ನೂರೈವತ್ತು ರೂಪಾಯಿ ಇಲ್ಲಾಂದರೆ ಮುನ್ನೂರು ರೂಪಾಯಿನೋ ಹಾಕಿರ್ತಾರೆ. ಆ ತಿಂಗಳು ತಿಂಗಳು ನೀವು ಮುನ್ನೂರು ಮುನ್ನೂರು ರೂಪಾಯಿ ಕಟ್ಕೊಂಡು ಹೋಗ್ತಾ ಇರಬೇಕು ಅರವತ್ತು ವರ್ಷ. ಹಾಗಾಗಿ ನಿಮ್ಗೆ ಹದಿನೆಂಟನೇ ವಯಸ್ಸಿನಲ್ಲಿ ಯಾರೆಲ್ಲ ಸೇರ್ಕೊಳ್ತೀರಾ, ಇವಾಗ ನೀವು ಪಿಂಚಣಿ ಪಡೆಯುವ ಆಯ್ಕೆಗಳು ಈ ಥರ ಎಲ್ಲ ಲಭ್ಯವಿದೆ ನಿಮಗೆ, ಈ ಥರ ಎಲ್ಲ ಆಯ್ಕೆಗಳಿದ್ದಾವೆ. ಮತ್ತು ನಿಮ್ಮ ನೀವೇನಾದರೂ ತಿಂಗಳಿಗೆ ಐದು ಸಾವಿರ ಪಿಂಚಣಿ ಪಡಿಬೇಕಂತ ಬಯಸ್ತೀರಾ ಅಂದ್ಕೊಳ್ಳಿ. ಆದರೆ ನೀವು ಹದಿನೆಂಟನೇ ವಯಸ್ಸಿನಲ್ಲಿ ಸೇರಿ ಸೇರಿರುವ ಪ್ರತಿ ತಿಂಗಳು ನೀವು ಇನ್ನೂರ ಹತ್ತು ರೂಪಾಯಿ ಕಟ್ಟಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಆಗಲೇ ಹೇಳಿದೆ, ಸಾವಿರ ರೂಪಾಯಿ ಬೇಕು ಅಂದರೆ ತಿಂಗಳು ತಿಂಗಳು ನಲವತ್ತೆರಡು ರೂಪಾಯಿ ಕಟ್ಕೊಂಡು ಹೋಗಬೇಕಾಗುತ್ತೆ. ನೀವು ಹದಿನೆಂಟು ವರ್ಷ ಆಗಿರುತ್ತೆ ನಿಮಗೆ, ನಲವತ್ತೆರಡು ರೂಪಾಯಿ ಕಟ್ಕೊಂಡು. ಅದೇ ನನಗೆ ಬರೀ ಸಾವಿರ ರೂಪಾಯಿ ಬೇಡ, ನನಗೆ ಐದು ಸಾವಿರ ರೂಪಾಯಿ ಬೇಕು ಅಂದರೆ ನಿಮ್ಗೆ ಹದಿನೆಂಟು ವರ್ಷ ಆಗಿರುತ್ತೆ, ಐದು ಸಾವಿರ ರೂಪಾಯಿ ನೀವು ಅರವತ್ತು ವರ್ಷ ಆದಮೇಲೆ ತಗೋತೀರಾ ಅಂದರೆ ಇನ್ನೂರ ಹತ್ತು ರೂಪಾಯಿ ಕಟ್ಕೊಂಡು ಹೋಗಬೇಕಾಗುತ್ತೆ. ತಿಂಗಳು ತಿಂಗಳು ಇನ್ನೂರ ಹತ್ತು ರೂಪಾಯಿ ಕಟ್ಕೊಂಡು ಹೋದರೆ ನಿಮಗೆ ಅರವತ್ತು ವರ್ಷ ಆದಮೇಲೆ ತಿಂಗಳಿಗೆ ಐದೈದು ಸಾವಿರ ರೂಪಾಯಿ ಪಿಂಚಣಿ ಬರುತ್ತೆ, ಅಂದರೆ ಪೆನ್ಷನ್ ಬರುತ್ತೆ. ಅದೇ ನಿಮಗೆ ನಲವತ್ತು ವಯಸ್ಸಿನಲ್ಲಿ ನೀವು ಸೇರಬೇಕು ಅಂದರೆ ಇವಾಗ ನಿಮ್ಗೆ ನಲ್ ಮೂವತ್ತೈದರಿಂದ ನಲವತ್ತು ವಯಸ್ಸಾಗಿರುತ್ತೆ ಅಂತ ಹೇಳಿದೆ ಸ್ನೇಹಿತರೆ. ಈಗ ನಿಮ್ಗೆ ನಲವತ್ತು ವಯಸ್ಸಾಗಿದೆ ಅಂತಂದರೆ ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಕಟ್ಟಬೇಕು ತಿಂಗಳು ತಿಂಗಳಿಗೆ.
ಯಾಕೆ ಯಾಕೆ ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಕಟ್ಟಬೇಕು ಅಂದರೆ, ನಲವತ್ತು ವರ್ಷ ಅಂದರೆ ನೀವು ಕಟ್ಟೋದೇ ಬರೀ ಇಪ್ಪತ್ತು ವರ್ಷ ಅಲ್ವಾ ಸ್ನೇಹಿತರೆ? ನೀವೇ ಹೇಳಿ, ಈಗ ನಿಮ್ಗೆ ಆಲ್ರೆಡಿ ನಲವತ್ತು ವರ್ಷ ಆಗಿದೆ ಅಂದರೆ ನೀವು ನಲವತ್ತು ವರ್ಷದಲ್ಲಿ ನೀವು ಅರವತ್ತು ವರ್ಷ ಆಗೋಕ್ಕೆ ನೀವು ಬರೀ ಇನ್ನು ಇಪ್ಪತ್ತೇ ವರ್ಷ ಇರೋದು. ಅದಕ್ಕಾಗಿ ನಿಮಗೆ ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಕಟ್ಟಬೇಕಾಗುತ್ತೆ. ಹಾಗಾಗಿ ಈ ಒಂದು ಯೋಜನೆಯು ಮತ್ತೊಂದು ವಿಶೇಷ ಏನು ಅಂತಂದರೆ, ಇದು ಕೇವಲ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಸಂಗಾತಿಗೂ ಕೂಡ ಭದ್ರತೆಯನ್ನು ನೀಡುತ್ತೆ. ಯಾಕೆ ಅಂದರೆ ಒಂದು ವೇಳೆ ನೀವೇನೋ ಪಿಂಚಣಿದಾರನ ಮರಣ ಏನಾದ್ರು ಹೊಂದಿದ್ದೀರಾ ಅಂದರೆ ಅವರ ಪತಿ ಅಥವಾ ಪತ್ನಿಗೆ ಅದೇ ಪಿಂಚಣಿ ಮೊತ್ತ ಅವರ ಜೀವಿತಾವಧಿವರೆಗೂ ಮುಂದುವರಿಯುತ್ತೆ. ತುಂಬ ಒಳ್ಳೆಯದಲ್ವ ಸ್ನೇಹಿತರೆ? ಇವಾಗ ನೀವುಗಳೆಲ್ಲ ಕಟ್ ಯಾರೋ ನೀವಲ್ಲಿ ಕಟ್ಕೊಂಡು ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಇಷ್ಟ ಇರೋರು ಕಟ್ಕೊಂಡು ಹೋಗ್ತಾ ಇರ್ತೀರ. ಸಪೋಸ್ ನೀವು ಕಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ನೀವೇನಾದರೂ ಡೆತ್ ಆದ ಡೆತ್ ಆಯಿತು ಅಂತಂದರೆ ನಿಮಗೇನು ಪಿಂಚಣಿ ಬರ್ತಿರುತ್ತೋ ಆ ಪಿಂಚಣಿ ನಿಮ್ಮ ಪತ್ನಿಗೆ ಹೋಗುತ್ತೆ ಸ್ನೇಹಿತರೆ. ಅವರು ಅದು ಅವ್ರು ಸಾಯೋ ತನಕನೂ ಅದು ಅವ್ರ ಹೆಸರಿಗೆ ಹೋಗ್ತಾ ಇರುತ್ತೆ. ಇಬ್ರಿಗೂ ಕೂಡ ಇಬ್ಬರು ಮರಣ ಹೊಂದಿದ ನಂತರ ನಾಮಿನಿಗೆ ಸಂಪೂರ್ಣ ಕಾರ್ಪಸ್ ಮೊತ್ತವನ್ನು ಹಿಂತಿರುಗಿಸಲಾಗುತ್ತೆ. ನಾಮಿನಿ ಅಂದರೆ ಇವಾಗ ಸಪೋಸ್ ಇವಾಗ ಗಂಡ ಗಂಡ ಕಟ್ತಾ ಇರ್ತಾನೆ ಅಂತ ಅಂದ್ಕೊಳ್ಳಿ. ಗಂಡ ಏನಾದರೂ ಎಕ್ಸ್ಪೈರ್ಡ್ ಆಯಿತು ಅಂತಂದರೆ ಹೆಂಡತಿಗೆ ಅಮೌಂಟ್ ಸಿಗ್ತಾ ಇರುತ್ತೆ. ಅದೇ ಏನಾದರೂ ಹೆಂಡತಿನೂ ಕೂಡ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂದರೆ ಯಾರ ಹೆಸರು ನಾಮಿನಿ ಕೊಟ್ಟಿರ್ತಾರೆ ಆ ನಾಮಿನಿ ಹೆಸರಿಗೆ ಕಂಪ್ಲೀಟ್ಲಿ ಮೊತ್ತ ಹೋಗುತ್ತೆ. ಹಾಗಾಗಿ ಇದೊಂದು ಅತ್ಯುತ್ತಮವಾದ atal pension Yojana ಅಂತಲೇ ಹೇಳ್ಬೋದು. ಇದು ತುಂಬ ಬಹು ಮುಖ್ಯವಾದ ಯೋಜನೆ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಬರೀ ಟ್ಯಾಕ್ಸ್ ಕಟ್ಟೋರು ಮಾತ್ರ ಅಲ್ಲ, ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನು ಓಪನ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಹದಿನೆಂಟು ವರ್ಷ ಇರಬೇಕಾದ್ರೆ ಯಾರಿಗೂ ಯಾವುದೇ ಥರ ಟ್ಯಾಕ್ಸ್ ಇರಲ್ಲ, ಹೌದಲ್ವಾ? ಈಗ ಅವ್ರ ವಯಸ್ಸಾಯ್ತಾ ಅವ್ರಿಗೆ ಜಾಬಿಗೆ ಹೋದ್ಮೇಲೆ ಅವ್ರಿಗೆ ಟ್ಯಾಕ್ಸ್ ಅನ್ನೋದು ಬರುತ್ತೆ. ಸೊ ಮುಂಚೆನೇ ನೀವು ಯೋಜನೆ ಸ್ಟಾರ್ಟ್ ಮಾಡಿರ್ತೀರ, ಅವಾಗ ನೀವು ಯಾವುದೇ ಥರ ಟ್ಯಾಕ್ಸ್ ಪೇ ಮಾಡಲ್ಲ ಅಲ್ವಾ? ಹಾಗಾಗಿ ಈ ಒಂದು ಯೋಜನೆಯನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗಾದರೆ ಇನ್ಯಾಕೆ ತಡ ಮಾಡ್ತೀರಾ? ನಿಮ್ಮ ವಯಸ್ಸಾದಮೇಲೆ ನಿಮಗೆ ಗೌರವಯುತವಾಗಿ ನಿಮಗೆ ಬದುಕಬೇಕು, ಈ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಈಗಲೇ ನಿಮ್ಮ ಹತ್ತಿರ ಯಾವುದಾದ್ರೂ ಒಂದು ಬ್ಯಾಂಕ್ ಇದ್ದರೆ, ಇಲ್ಲಾಂದರೆ ಪೋಸ್ಟ್ ಆಫೀಸ್ ಇದ್ದರೆ ಇಮಿಡಿಯೇಟ್ ಹೋಗಿ ಅಲ್ಲಿ ನೀವು ಒಂದ್ಸಲ ವಿಚಾರಿಸಿ. ಅಟಲ್ ಪೆನ್ಷನ್ ಅಟಲ್ ಪಿಂಚಣಿ ಯೋಜನೆ ಅಂತಂದರೆ ಎ ಪಿ ವೈ ಅನ್ನೋ ಒಂದು ಯೋಜನೆ ಖಾತೆಯನ್ನು ತೆಗೀರಿ. ನೀವು ಬ್ಯಾಂಕಲ್ಲಾದರೂ ತೆಗಿಬೋದು ಸ್ನೇಹಿತರೆ, ಇಲ್ಲಾಂದರೆ ನೀವು ಪೋಸ್ಟ್ ಆಫೀಸಲ್ಲಾದರೂ ತೆಗಿಬೋದು. ಈ ಒಂದು ಯೋಜನೆಯಲ್ಲಿ ಓಪನ್ ಮಾಡಿ ನಿಮ್ಮ ತಂದೆ ತಾಯಿಯರ ವಯಸ್ಸನ್ನ ವ ನಲವತ್ತರ ಒಳಗಡೆ ಇದ್ದರೆ ಅವ್ರ ಹೆಸರಲ್ಲಿ ಒಂದು ಖಾತೆನ ತರೀ ತೆಗೀರಿ. ಅವರ ವೃದ್ಧಾಪ್ಯಕ್ಕೆ ಒಂದು ಅಮೂಲ್ಯವಾದ ಒಂದು ಉಡುಗೊರೆನ ನೀವು ನೀಡಿ ಸರ್ಕಾರದ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಳಿ. ನಿಮ್ಮ ನಾಳೆಗಳನ್ನು ಇಂದೇ ಸುರಕ್ಷಿತಗೊಳಿಸಿ. ಯಾಕೆ ಅಂದರೆ ನಾಳೆ ಯಾರು ಯಾರಿಗಾಗಲ್ಲ ಈಗಿನ ಪ್ರೆಸೆಂಟ್ ಕಾಲದಲ್ಲಿ. ಹಾಗಾಗಿ ನಿಮ್ಮ ಯಾರೆಲ್ಲ ವಿದ್ಯಾರ್ಥಿಗಳೇನಾದ್ರು ಇದು ನೋಡ್ತಾ ಇದ್ದೀರಾ, ಇನ್ನೂ ಏಜ್ ಅವರು ಇದನ್ನ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ನನಗನ್ಸೋ ಪ್ರಕಾರ ನಲವತ್ತು ವಯಸ್ಸಲ್ಲಿ ಇರೋವಂಥವ್ರಿಗೆ ಈ ಒಂದು ಯೋಜನೆ ಅತ್ಯುತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಲ್ಲಿಂದ ಬರೀ ಇಪ್ಪತ್ತು ವರ್ಷ ಮಾತ್ರ ಅವ್ರು ಕಟ್ಟಬೇಕಾಗತ್ತೆ. ಆ ಇಪ್ಪತ್ತು ವರ್ಷದಲ್ಲಿ ಇದು ತುಂಬ ಹೆಲ್ಪ್ಫುಲ್ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಬರೀ ಇಪ್ಪತ್ತು ವರ್ಷ ಕಟ್ಟಿದ್ರು ಅಂತ ಹೇಳಿದ್ರೆ ಸಿಕ್ಸ್ಟಿ ಇಯರ್ಸ್ ಆದಮೇಲೆ ಆರಾಮ್ಸೆ ಫೈವ್ ಫೈವ್ ತೌಸಂಡ್ ತೊಗೊಳ್ಬೋದು. ಹಾಗಾಗಿ ಈ ಒಂದು ಯೋಜನೆ ಯೋಜನೆಗೆ ನಿಮ್ಮ ತಂದೆ ಆಗಲಿ, ರಿಲೇಟಿವ್ಸ್ ಆಗಲಿ ಎಲ್ಲರನ್ನೂ ಸೇರಿಸಿ ನಿಮ್ಮ ಹತ್ತಿರದ ಒಂದು ಪೋಸ್ಟ್ ಆಫೀಸ್ ಅಥವಾ ಅಂಚೆ ಕಚೇರಿಗೆ ಭೇಟಿ ನೀಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಗೊಳ್ಳಿ. ಏಜ್ ಪ್ರಕಾರನೇ ಕಟ್ಕೊಂಡೋಗಿ. ನೀವು ಸಾವಿರ ಆಗ್ಬೋದು, ಎರಡು ಸಾವಿರ ಆಗ್ಬೋದು, ಮೂರು ಸಾವಿರ ಆಗ್ಬೋದು, ಇಲ್ಲ ನಾಲ್ಕು ಆಗ್ಬೋದು, ಐದು ಆಗ್ಬೋದು. ನಿಮ್ಮ ನಿಮಗೆ ಎಷ್ಟು ತಿಂಗಳಿಗೆ ಪಿಂಚಣಿ ಬೇಕಂತ ನೀವು ಬಯಸ್ತೀರಾ ಅಷ್ಟು ಪಿಂಚಣಿನ ತಿಂಗಳಿಗೆ ನೀವು ಪಡ್ಕೊಳ್ಬೋದು. ಆದರೆ ತಿಂಗಳು ತಿಂಗಳು ವಯಸ್ಸಿನ ಮೇಲೆ ಆ ಒಂದು ಅಮೌಂಟನ್ನ ಕಟ್ಕೊಂಡು ಹೋಗಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗಾಗಿ ಮುಂದೆ ಬರುವಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ತಿಳ್ಕೊಳ್ಬೋದು. Thanks for watching. ಏನೇ ಡೌಟ್ ಇದ್ದರೂ A P Y Atal pension ಯೋಜನೆ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗಾಗಿ ಇನ್ನೂ ನಾನು ನಿಮಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. Beautiful creation blog ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ you will get more updates. ಧನ್ಯವಾದಗಳು.